ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದೇವಿತ್ತ. ವೀಕ್ಷಕರೇ, ಮನುಷ್ಯನ ಜೀವನ ಯಾವಾಗ ಯಾವ ಸಮಯದಲ್ಲಿ ಯಾವ ರೂಪದಲ್ಲಿ ಏನಾಗುತ್ತೋ ಹೇಳೋದಕ್ಕಾಗಲ್ಲ. ಬದುಕಿದ್ದಾಗ ನಾವು ಯಾವ ರೀತಿ ಬದುಕಿರ್ತೀವಿ, ಹೇಗೆ ಬದುಕಿರ್ತೀವಿ ಅನ್ನೋದೇ ಬಹಳ ಪ್ರಮುಖ ಆಗುತ್ತೆ. ನೋಡಿ, ಇವತ್ತು ಬಡವರಿಂದ ಹಿಡಿದು ಕೋಟ್ಯಾಂತರ ರೂಪಾಯಿ ಹೊಂದಿರುವಂಥ ಶ್ರೀಮಂತರವರೆಗೂ ಕೂಡ ಯಾರಿಗೂ ಜೀವಕ್ಕೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಬದುಕಿರುವಾಗ ಅಷ್ಟೇ ನಾವು ಏನು ಮಾಡ್ತೀವಿ ಅದೇ ಪ್ರಮುಖ ಆಗುತ್ತೆ. ಇವತ್ತು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಆದಂಥ ಒಂದು ಘಟನೆಯನ್ನ ನೆನೆಸ್ಕೊಂಡಾಗ ನಿಜವಾಗ್ಲೂ ಕೂಡ ಶಾಕ್ ಅಂತ ಅನ್ಸುತ್ತೆ. D C M Ajit Pawar ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಅವರೂ ಸೇರಿದಂತೆ ಸುಮಾರು ಆರು ಮಂದಿ ದುರ್ಮರಣ ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕಾರಣ ವಿಮಾನ ಪತನ. ವೀಕ್ಷಕರೇ, ಮಹಾರಾಷ್ಟ್ರದ ಬಾರಾಮತಿ ಬಳಿ ಸಂಭವಿಸಿದ ವಿಮಾನ ದುರಂತದಲ್ಲಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಆಗಿರುವಂಥ ಅಜಿತ್ ಪವಾರ್ ಸೇರಿದಂತೆ ಆರು ಮಂದಿ ಮೃತಪಟ್ಟಿದ್ದಾರೆ. ಬಾರಾಮತಿಯಲ್ಲಿ ಸಂಭವಿಸಿದ ಭೀಕರ ವಿಮಾನ ಅಪಘಾತದಲ್ಲಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್, ವಿಮಾನದಲ್ಲಿ ಉಳಿದಂತ ಆರು ಪ್ರಯಾಣಿಕರು ಕೂಡ ಸಾವನ್ನಪ್ಪಿದ್ದಾರೆ. ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಈ ಬಗ್ಗೆ ಅಧಿಕೃತವಾಗಿ ಈಗಾಗಲೇ ತಿಳಿಸಿದೆ. ಅಜಿತ್ ಪವಾರ್ ಸೇರಿದಂತೆ ಆರು ಸಿಬ್ಬಂದಿಗಳನ್ನ ವಿಮಾನ ಹೊತ್ತೊಯ್ಯುತ್ತಿತ್ತು ಅಂತ ತಿಳಿಸಲಾಗಿದೆ. ಮುಂಬೈನಿಂದ ಬಾರಾಮತಿಗೆ ವಿಮಾನ ತೆರಳುತ್ತಿದ್ದು, ಏರ್ಕ್ರಾಫ್ಟ್ ಲ್ಯಾಂಡಿಂಗ್ ಆಗುವ ವೇಳೆ ಬಾರಾಮತಿಯ ಹೊಲದಲ್ಲಿ ಅಪಘಾತಕ್ಕೆ ಈಡಾಗಿದೆ ಅಂತ ಡಿಜಿಸಿಎ ತಿಳಿಸಿದ್ದಾರೆ. ಇಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಈ ದುರಂತ ಸಂಭವಿಸಿದೆ. ಬಾರಾಮತಿಯಲ್ಲಿ ಅಪಘಾತಕ್ಕೀಡಾದ ವಿಮಾನದ ಬಗ್ಗೆ ಮಾಹಿತಿ ನೀಡಿದಂತ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ವಿಮಾನದಲ್ಲಿ ಇದ್ರು ಅಂತ ಅಧಿಕೃತವಾಗಿ ತಿಳಿಸಲಾಗಿದೆ. ಜೊತೆಗೆ ಎರಡು ಸಿಬ್ಬಂದಿ ಕೂಡ ಅವರ ಜೊತೆಯಲ್ಲಿದ್ದರು. ಆರಂಭಿಕ ಮಾಹಿತಿಯ ಪ್ರಕಾರ ವಿಮಾನದಲ್ಲಿದ್ದ ಯಾರೂ ಅಪಘಾತದಲ್ಲಿ ಬದುಕುಳಿದಿಲ್ಲ ಅಂತಾನೆ ಹೇಳಲಾಗಿತ್ತು. ಮುಂಬೈನಿಂದ ಬೆಳಗ್ಗೆ ಎಂಟು ಹತ್ತಕ್ಕೆ ಈ ವಿಮಾನ ಬಾರಾಮತಿ ಕಡೆ ಪ್ರಯಾಣ ಮಾಡಿತ್ತು. ಇನ್ನೇನು ಬಾರಾಮತಿಯಲ್ಲಿ ಲ್ಯಾಂಡಿಂಗ್ ಆಗಬೇಕು ಎನ್ನುವಾಗ ಈ ಅಪಘಾತ ಸಂಭವಿಸಿದೆ. ಫಾರ್ಟಿ ಫೈವ್ ಎಕ್ಸ್ ಆರ್ ಮಾದರಿಯ ಸಣ್ಣ ಏರ್ಕ್ರಾಫ್ಟ್ ಇದಾಗಿದ್ದು ಬೆಳಗ್ಗೆ ಎಂಟು ಹತ್ತಕ್ಕೆ ಮುಂಬೈನಿಂದ ಹೊರಟಿತ್ತು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮುನ್ನ ಪವಾರ್ ನಾಲ್ಕು ಪ್ರಮುಖ ಸಾರ್ವಜನಿಕ ಸಭೆಗಳಲ್ಲಿ ಭಾಗವಹಿಸಬೇಕಿತ್ತು. ಲಿಯರ್ ಜೆಟ್ ಫಾರ್ಟಿ ಫೈವ್ ವಿಮಾನ ಮುಂಬೈನಿಂದ ಹಾರಾಟ ಆರಂಭಿಸಿದ ಒಂದು ಗಂಟೆಯ ನಂತರ ಲ್ಯಾಂಡಿಂಗ್ ಸಮಯದಲ್ಲಿ ನಿಯಂತ್ರಣವನ್ನ ಕಳೆದುಕೊಂಡಿದೆ ಅಂತ ವರದಿಯಾಗಿದೆ. ಜಿಲ್ಲಾ ಪರಿಷತ್ಗಳು ಮತ್ತು ಪಂಚಾಯತ್ ಸಮಿತಿಗಳಿಗೆ ನಡೆಯುತ್ತಿರುವ ಚುನಾವಣೆಗಳ ಮಧ್ಯೆ ಪವಾರ್ ಇದಾರಲ್ಲ, ಇವ್ರು ಏನ್ ಮಾಡಬೇಕು ಅನ್ಕೊಂಡಿದ್ರು ಅಂದ್ರೆ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸೋದಕ್ಕೆ ಮುಂಬೈನಿಂದ ಬಾರಾಮತಿಗೆ ಪ್ರಯಾಣಿಸ್ತಿದ್ರು. ಪವಾರ್ ಅವರು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ಸತತವಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದಲ್ಲಿ ಒಬ್ಬರಾಗಿದ್ದಾರೆ. ಮುಖ್ಯಮಂತ್ರಿಗಳಾದ ಪೃಥ್ವಿರಾಜ್ ಚೌಹಾಣ್, ದೇವೇಂದ್ರ ಫಡ್ನವೀಸ್, ಉದ್ಧವ್ ಠಾಕ್ರೆ ಮತ್ತು ಏಕನಾಥ್ ಶಿಂದೆ ಅವರ ಸರ್ಕಾರದಲ್ಲಿ ಇವರು ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಾರಾಮತಿ ಸಂಸದೀಯ ಕ್ಷೇತ್ರದಿಂದ ಮೊದಲ ಬಾರಿಗೆ ಲೋಕಸಭೆಗೆ ಇವರು ಆಯ್ಕೆಯಾದರು. ನಂತರ ತಮ್ಮ ಚಿಕ್ಕಪ್ಪ ಶರದ್ ಪವಾರ್ ಅವರಿಗೆ ಆ ಸ್ಥಾನವನ್ನ ಬಿಟ್ಟುಕೊಟ್ರು. ಅವರು ಬಾರಾಮತಿ ವಿಧಾನಸಭಾ ಕ್ಷೇತ್ರದಿಂದ ಏಳು ಬಾರಿ ಮಹಾರಾಷ್ಟ್ರ ವಿಧಾನಸಭೆಗೆ ಆಯ್ಕೆಯಾಗಿದ್ರು.
ಮೊದಲು ಸಾವಿರದ ಒಂಬೈನೂರ ತೊಂಬತ್ತೊಂದರ ಉಪಚುನಾವಣೆಯಲ್ಲಿ ಗೆದ್ದರು. ನಂತರ ಸಾವಿರದ ಒಂಬೈನೂರ ತೊಂಬತ್ತೈದು, ತೊಂಬತ್ತೊಂಬತ್ತು, ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆಲುವನ್ನ ಸಾಧಿಸಿದ್ರು. ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಎನ್ ಸಿ ಪಿಯಲ್ಲಿ ಒಡಕು ಮೂಡಿತು. ಹೀಗಾಗಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರವನ್ನ ಸೇರ್ಕೊಂಡು ಉಪಮುಖ್ಯಮಂತ್ರಿ ಆದರು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣಾ ಆಯೋಗವು ಅಜಿತ್ ಪವಾರ್ ನೇತೃತ್ವದ ಬಣಕ್ಕೆ ಪಕ್ಷದ ಹೆಸರು ಮತ್ತು ಚಿಹ್ನೆಯನ್ನ ನೀಡಿತು. ಅವರು ಸುನೇತ್ರ ಪವಾರ್ ಅವರನ್ನ ವಿವಾಹ ಆದ್ರು. ಅವರಿಗೆ ಜೈ ಮತ್ತು ಪಾರ್ಥ್ ಪವಾರ್ ಎಂಬ ಇಬ್ಬರು ಗಂಡು ಮಕ್ಕಳು ಕೂಡ ಇದ್ದಾರೆ. ಇವರನ್ನ ಕಳೆದುಕೊಂಡಂತ ಈಗ ಕುಟುಂಬ ನಿಜಕ್ಕೂ ಕೂಡ ದುಃಖ ತಪ್ತರಾಗಿದ್ದಾರೆ. ಅವರಿಗೆ ಸಾಂತ್ವನ ಹೇಳುವ ಕೆಲಸವನ್ನು ಕೂಡ ಇವಾಗ ಎಲ್ಲರೂ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ನರೇಂದ್ರ ಮೋದಿಯವರು ಕೂಡ ಈ ಬಗ್ಗೆ ಟ್ವೀಟ್ ಮಾಡುವ ಮುಖಾಂತರ ಸಾಂತ್ವನವನ್ನು ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ವೀಕ್ಷಕರೇ, ಆ, ನಿಜಕ್ಕೂ ಕೂಡ ಬೇಜಾರಾಗುತ್ತೆ. ಯಾಕಂದ್ರೆ ಚುನಾವಣಾ ಚಾಣಕ್ಯ ಅಂತಲೇ ಕರೀತಾ ಇದ್ರು. ಸೊ ನರೇಂದ್ರ ಮೋದಿ ಅವರು ಕೂಡ ಈ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಅದನ್ನು ನಾನು ಆ, ಓದ್ತಾ ಹೋಗೋದಾದ್ರೆ, Shri Ajit Pawar ji was leader of the people having a strong grassroots level connect. He was widely connected all ಅಂತ ಅವರು ನೀಟಾಗಿ ಬಹಳ ಆ, ತುಂಬಾ ಚೆನ್ನಾಗಿ ಬರ್ಕೊಂಡಿದ್ದಾರೆ. He has widely respected as a hard working personality. ಜೊತೆಗೆ at the forefront of serving the people of Maharashtra, his understanding of administrative matters and passion for the empowering poor and down to the also noteworthy. His ultimately demise is very shocking and saddening. Condolences to his family and countless admirers. Om Shanti ಅಂತ ಹೇಳಿ ನರೇಂದ್ರ ಮೋದಿ ಅವರು ಈ ಬಗ್ಗೆ ಆ, ಸಂತಾಪವನ್ನ ಸೂಚಿಸಿದ್ದಾರೆ. ವೀಕ್ಷಕರೇ, ಆ, ನರೇಂದ್ರ ಮೋದಿ ಅವರು ಬಹುಶಃ ಈ ಬಗ್ಗೆ ಖಂಡಿತವಾಗ್ಲೂ ಮಾಡಬೇಕಿತ್ತು, ಅವರ ಕರ್ತವ್ಯ ಅವರು ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಾಯಕರು ಕೂಡ ಆ, ಸಂತಾಪವನ್ನ ಸೂಚಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಅಜಿತ್ ಪವಾರ್ ಇನ್ನಿಲ್ಲ ಅನ್ನುವಂಥ ಈ ವಿಚಾರವನ್ನ, ಇದು ಮಹಾರಾಷ್ಟ್ರ ಒಂದು ಏನು ಪಾಲಿಟಿಕ್ಸ್ ಇದೆಯಲ್ಲ, ಇದಕ್ಕೆ ನುಂಗಲಾರದಂಥ ನಷ್ಟ ಅಥವಾ ಅರಗಿಸಿಕೊಳ್ಳಲಾರದಂಥ ಒಂದು ಘಟನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲದರ ನಡುವೆ ಆ, ಈಗ ಒಂದು ಹೊಸ ಒಂದು ಅಪವಾದಗಳು ಕಮೆಂಟಲ್ಲಿ ಜನ ಸೃಷ್ಟಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಆ, ಅಪಘಾತನ ಅಥವಾ ಇದರಲ್ಲಿ ಇದರ ಹಿಂದೆ ನಡೀತಾ ಇರುವಂಥ ಹುನ್ನಾರನ ಅಥವಾ ಇದೊಂದು ಕೊಲೆಯ ಅಂಥೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದು ಉ, ಸಹಜ ಸಾವ ಅಥವಾ ಅಸಹಜ ಸಾವ, ಇದು ಬೇಕಂತಲೇ ಸಾಯಿಸಿದ್ದ ಅಂಥೇಳಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ವೀಕ್ಷಕರೇ, ಒಬ್ಬ ರಾಜಕೀಯ ವ್ಯಕ್ತಿ, ಒಬ್ಬ ಪ್ರಬಲವಾದಂಥ ರಾಜಕಾರಣಿ ಆ, ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಆ, ಈ ರೀತಿಯಾದಂಥ ಒಂದು ಅನುಮಾನವನ್ನು ವ್ಯಕ್ತಪಡಿಸುವುದು ಸಹಜ. ಆದರೆ ಇಲ್ಲಿ ಬಹುಶಃ ನಿಮಗೆ ನಾನು ಬೇರೆ ವಿಡಿಯೋ ಮಾಡ್ತೀನಿ ನಿಮಗೆ ಆ್ಯಕ್ಚುಲಿ ಯಾವ್ಯಾವಾಗ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರಾಜಕಾರಣಿಗಳು ಯಾವ್ಯಾವ ಸೆಲೆಬ್ರಿಟಿಗಳು ವಿಮಾನ ಅಪಘಾತದಿಂದ ಸಾವಿನ ಸಾವನ್ನಪ್ಪಿದ್ರು ಅನ್ನೋದರಿಂದ ಅನ್ನುವಂಥ ವಿಚಾರವನ್ನು ನಾನು ಸಂಕ್ಷಿಪ್ತವಾಗಿ ಮತ್ತೊಂದು ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಸೊ ಈ ವಿಚಾರದಲ್ಲಿ ಈ ಸಂದರ್ಭದಲ್ಲಿ ನಾವು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಅಜಿತ್ ಪವಾರ್ ಏನೀಗ ಇವರು ಸಾವನ್ನಪ್ಪಿದ್ದಾರೆ ಈಗ ಈ ಒಂದು ಘಟನೆಯಿಂದ. ಸೊ ಈ ಘಟನೆಯನ್ನು ನೋಡ್ತಾ ಇರುವಂಥ ಜನರು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಇದೊಂದು ಕಮ್ಮಿ ಜನರು ಕೂತಿರುವಂಥ ಒಂದು ಜೆಟ್ ಆಗಿತ್ತು, ಬಹಳ ಚಿಕ್ಕದಾದಂಥ ಜೆಟ್ ಆಗಿತ್ತು. ಈ ಜೆಟ್ನಲ್ಲಿ ಪ್ರಯಾಣ ಮಾಡಿರುವಂಥ ಅಜಿತ್ ಪವಾರ್ ಬಹುಶಃ ಇಲ್ಲಿ ಬೇಕಂತಲೇ ಅಜಿತ್ ಪವಾರ್ನನ್ನ ಮುಗಿಸಲು ಈ ರೀತಿ ಮಾಡಿದ್ರ ಅನ್ನುವಂಥ ಒಂದಷ್ಟು ಅಪವಾದಗಳು ಅಥವಾ ಆರೋಪಗಳು ಕೇಳಿ ಬರ್ತಾ ಇದೆ. ಇದರ ಬೆನ್ನಲ್ಲೇ ಈಗ ತನಿಖೆಗೆ ನೀಡಬೇಕು, ಇದಕ್ಕೆ ಸಪ್ರೇಟ್ ಆಗಿ ಒಂದು ತನಿಖೆ ಆಗಬೇಕು ಅಂತ ಹೇಳಿ ಒಂದಷ್ಟು ಫೋರ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಒತ್ತಡಗಳು ಕೇಳಿ ಬರ್ತಾ ಇದೆ ಸರ್ಕಾರಕ್ಕೆ. ಸೊ ಕಾದ್ ನೋಡೋಣ ಸರ್ಕಾರದವರು ಇದನ್ನ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅಂತ ಹೇಳಿ. ಯಾಕಂತಂದ್ರೆ ಒಬ್ಬ ಉಪಮುಖ್ಯಮಂತ್ರಿ ಮತ್ತು ಸ್ಟ್ರಾಂಗ್ ನಾಯಕ ಮತ್ತೆ ಪ್ರಬಲ ರಾಜಕಾರಣಿ ಆಗಿರೋದ್ರಿಂದ ಇಲ್ಲಿ ಎಲ್ಲೋ ಒಂದು ಕಡೆ ದ್ವೇಷ ಮನೋಭಾವನೆಯಿಂದ ಏನಾದರೂ ಅವರನ್ನ ಮುಗಿಸುವ ಹುನ್ನಾರ ನಡೀತಾ, ಇದರ ಹಿಂದೆ ಬೇರೆ ಕಾಣದ ಕೈಗಳ ಕೈವಾಡ ಏನಾದರೂ ಇದೆಯಾ, ಈ ರೀತಿಯಾದಂಥ ಒಂದಷ್ಟು ಅನುಮಾನಗಳು ಕೇಳಿ ಬರ್ತಾ ಇರೋದ್ರಿಂದ ಸೊ ಅಲ್ಲಿ ನೋಡಬೇಕಾಗುತ್ತೆ ಏನಾಗುತ್ತೆ ಅಂಥೇಳಿ. ಇದ್ರ ಬಗ್ಗೆ ತನಿಖೆ ಆಗುತ್ತಾ ಅಥವಾ ಇದು ಕೇವಲ ಕಮೆಂಟ್ಗಳಿಗೆ, ಜನರ ಕಮೆಂಟ್ಗಳಿಗೆ ಮಾತ್ರ ಸೀಮಿತ ಆಗುತ್ತಾ, ಇದನ್ನು ಬೇರೆ ರೀತಿಯಾಗಿ ಸೀರಿಯಸ್ ಆಗಿ ಸರ್ಕಾರ ತೆಗೆದುಕೊಳ್ಳುತ್ತಾ, ಕೇಂದ್ರ ಸರ್ಕಾರ ಇದಕ್ಕೆ ಇಂಟರ್ಫಿಯರ್ ಆಗುತ್ತಾ, ಸಿ ಬಿ ಐ ಇದಕ್ಕೆ ಇಂಟರ್ಫಿಯರ್ ಆಗ್ತಾರಾ, ಬೇರೆ ಬೇರೆ ತನಿಖಾ ತಂಡಗಳು ಬಂದು ಇದನ್ನು ತನಿಖೆ ಮಾಡ್ತಾರಾ, ಅಥವಾ ಇದೊಂದು ಸಹಜ ಸಾವ ಬೇಕಂತ ಆಗಿದ್ದಲ್ವಾ, ಏನು ಎತ್ತ ಹೇಗೆ ಯಾಕೆ? ಯಾಕಂತಂದರೆ ಮಹಾರಾಷ್ಟ್ರ ರಾಜಕಾರಣ ಅಂತ ಅಂದಾಗ ಅಲ್ಲಿ ಆಪರೇಷನ್ಸ್ ಜಾಸ್ತಿ ನಡೆಯುತ್ತೆ ಪಾಲಿಟಿಕ್ಸ್ ಪಾಲಿಟಿಕ್ಸಲ್ಲಿ. ಸೊ ಹೀಗಿದ್ದಾಗ ಅಲ್ಲೊಂದಷ್ಟು ಆಗು ಹೋಗುಗಳು ಇರ್ತವೆ, ಪರ ವಿರೋಧಗಳು ಇದ್ದೇ ಇರುತ್ತೆ, ಮತ್ತು ಒಂದಷ್ಟು ಟಾರ್ಗೆಟ್ ಆಗೇ ಆಗ್ತಾರೆ. ಸೊ ಇವೆಲ್ಲವೂ ಕೂಡ ಇರಬೇಕಾದ್ರೆ ಅಜಿತ್ ಪವಾರ್ನ ಯಾರಾದರೂ ಟಾರ್ಗೆಟ್ ಮಾಡಿದ್ರ, ಅಜಿತ್ ಪವಾರ್ ಅವರಿಗೆ ಹಳೆ ವೈಷಮ್ಯ ಏನಾದರೂ ಇತ್ತಾ, ಈ ಹಿಂದೆ ಅವ್ರನ್ನ ಮುಗಿಸ್ಬೇಕು ಅಂತ ಯಾರಾದರೂ ಸಂಚು ಹೂಡಿದ್ರಾ, ಈ ರೀತಿಯಾದಂಥ ಒಂದಷ್ಟು ಅನುಮಾನಗಳನ್ನು ಅಥವಾ ಈ ಪಾಯಿಂಟ್ಸ್ಗಳನ್ನು ಇಟ್ಟುಕೊಂಡು ತನಿಖೆಯನ್ನು ಮಾಡಬೇಕು ಅಂತೇಳಿ ಒಂದಷ್ಟು ಆರೋಪಗಳು ಮತ್ತೊಂದಷ್ಟು ಒತ್ತಡಗಳು ಜನರಿಂದ ಕೇಳಿ ಬರ್ತಾ ಇದೆ. ಮತ್ತು ಅಜಿತ್ ಪವಾರ್ ಅಭಿಮಾನಿಗಳು ಕೂಡ ಇದನ್ನ ಒತ್ತಾಯಿಸ್ತಾ ಇದ್ದಾರೆ. ಸೊ ಇದು ಏನಾಗಿದೆ ಆ್ಯಕ್ಚುಲಿ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ವೀಕ್ಷಕರೇ, ನೀವು ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.